ಮಾಟ ಮಂತ್ರ ವಾಮಾಚಾರ ಈ ತೊಂದರೆಯಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿರುತ್ತಾನೆ. ತಂತ್ರ ಮಂತ್ರಗಳಿಂದ ಆ ವ್ಯಕ್ತಿ ಮಾತ್ರವಲ್ಲ, ಆತನ ಕುಟುಂಬವೂ ಇದರ ದುಷ್ಪರಿಣಾಮವನ್ನು ಎದುರಿಸುತ್ತದೆ. ತಂತ್ರ ಮಂತ್ರಗಳಿಂದ ಮುಕ್ತಿಯನ್ನು ಪಡೆಯುವುದು ಹೇಗೆ? ಇವುಗಳನ್ನು ಬಳಸಿಕೊಂಡರೆ ಮಾಟ ಮಂತ್ರಗಳ ಶಕ್ತಿ ನಾಶವಾಗುವುದು ಖಂಡಿತವಾಗಿಯೂ ನೂರಕ್ಕೆ ನೂರರಷ್ಟು ಖಚಿತವಾಗಿ ಆಗುತ್ತದೆ. ಅದು ಯಾವ ಪರಿಹಾರ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದ ಇಂತಹ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಮಾಟಮಂತ್ರ ರಕ್ಷಾ ಕವಚ ಯಂತ್ರ ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿ. ಖಂಡಿತವಾಗಿಯೂ ಯಾವುದೇ ರೀತಿಯಾದಂತಹ ದುಷ್ಟಶಕ್ತಿಗಳು, ನರ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತದೆ ಮತ್ತು ಮನೆಯನ್ನು ಅದು ಮುಟ್ಟುವುದಿಲ್ಲ. ಈ ರೀತಿಯಾದಂತಹ ರಕ್ಷಾ ಕವಚ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ಅನೇಕ ಜನರು ಸಮಸ್ಯೆಗಳಿಗೆ ಗುರಿಯಾಗುತ್ತಾರೆ. ಇದರೊಂದಿಗೆ ಆರೋಗ್ಯ ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ. ಅವರ ಜೀವನದಲ್ಲಿ ಏನಾಗುತ್ತಿದೆ ಎಂಬುದು ಅವರಿಗೆ ತಿಳಿಯುವುದಿಲ್ಲ. ವ್ಯಕ್ತಿಯ ಮನಸ್ಸಿನಲ್ಲಿ ಅಹಿತಕರ ಭಾವನೆಯು ಉಂಟಾಗುತ್ತದೆ. ಆದರೆ ಯಾವುದೋ ಒಂದು ಕಾಣದ ಶಕ್ತಿ ಬೆನ್ನ ಹಿಂದೆ ಕೆಲಸ ಮಾಡುತ್ತಿದೆ ಎಂಬುದು ಅರಿತುಕೊಳ್ಳಬಹುದು. ಇದು ತಂತ್ರ ಮಂತ್ರಗಳ ಪ್ರಯೋಗದಿಂದ ಕೂಡಿ ಆಗಿರಬಹುದು. ಆದರೆ ಕೆಲವೊಮ್ಮೆ ಇದನ್ನು ಮೂಢನಂಬಿಕೆ ಎಂದು ಅಲ್ಲಗಳೆಯುತ್ತಾರೆ. ಹಲವು ಬಾರಿ ಓರ್ವ ವ್ಯಕ್ತಿಯು ತಂತ್ರಮಂತ್ರ ಶಕ್ತಿಗಳಿಗೆ ಒಳಗಾದಾಗ ಆ ವ್ಯಕ್ತಿಗೆ ಮಾತ್ರವಲ್ಲ, ಆತನ ಇಡೀ ಕುಟುಂಬವೇ ಅದರ ದುಷ್ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಹಾಗೂ ಆತನು ತನ್ನ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ತಂತ್ರಮಂತ್ರಗಳಿಂದ ಮುಕ್ತಿಯನ್ನು ಪಡೆಯುವುದು ಹೇಗೆ? ಈ ಮಾರ್ಗವನ್ನು ನಾವು ತಿಳಿಸ್ಕೊಡುವ ರೀತಿಯಲ್ಲಿ ಅನುಸರಿಸಬೇಕು. ಹಿಂದೂ ಧರ್ಮದಲ್ಲಿ ಗಾಯತ್ರಿ ಪಠಣವನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಮಾಟ ಮಂತ್ರ ತೊದ ತೊಡೆದು ಹಾಕಲು ಒಬ್ಬ ವ್ಯಕ್ತಿಯು ನೂರ ಎಂಟು ಬಾರಿ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ನಂತರ ಹಸುವಿನ ತುಪ್ಪದಿಂದ ಗಾಯತ್ರಿ ಯಾಗವನ್ನು ಮಾಡಬೇಕು. ಈ ಪರಿಹಾರದಿಂದ ವ್ಯಕ್ತಿಯ ಮಾಟ ಮಂತ್ರ ಕ್ರಿಯೆಯೇ ತೊಡೆದು ಹಾಕುತ್ತದೆ ಹಾಗೂ ನಿವಾರಣೆ ಆಗುತ್ತದೆ. ಇನ್ನು ಎರಡನೆಯದಾಗಿ ಹಸಿ ಹಾಲು. ನೀವು ಮಾಟಮಂತ್ರ ತೊಡೆದು ಹಾಕಬೇಕು ಅನ್ನುವುದಾದರೆ ಸೂರ್ಯ ಅಸ್ತದ ಸಮಯದಲ್ಲಿ ಸ್ನಾನ ಮಾಡಿದ ನಂತರ ನೀವು ಅರ್ಧ ಲೀಟರ್ ಹಸುವಿನ ಹಾಲನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಳಬೇಕು ಮತ್ತು ಆ ಹಾಲಿಗೆ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ಆ ಹಾಲನ್ನು ಸಂಪೂರ್ಣವಾಗಿ ಮನೆಯಲ್ಲಿ ಚಿಮುಕಿಸಬೇಕು. ಚಿಮುಕಿಸಿ ಉಳಿದ ಹಾಲನ್ನು ಮುಖ್ಯ ಬಾಗಿಲಿನ ಮೇಲೆ ಸಂಪೂರ್ಣವಾಗಿ ಸುರಿಯಬೇಕು. ಅದಾದ ಮೇಲೆ ಮನೆಯ ಮುಖ್ಯ ದ್ವಾರವನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ಎಲ್ಲವನ್ನು ಕ್ಲೀನ್ ಮಾಡಿ ಮನೆಗೆ ಯಾವುದೇ ರೀತಿಯಾದಂತಹ ದುಷ್ಟ ಶಕ್ತಿಗಳು ಬರುವುದಿಲ್ಲ. ಅದಾದ ಮೇಲೆ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿಗಳಿಂದ ಒಂದು ಮಾಟಮಂತ್ರ ರಕ್ಷ ಕವಚ ಯಂತ್ರವನ್ನು ಅವರಿಗೊಂದು ಕರೆ ಮಾಡಿ ಕೇಳಿ ಉಚಿತವಾಗಿ ನಿಮಗೆ ಅದನ್ನು ನೀಡ್ತಾರೆ. ಆ ಪರಿಹಾರ ಯಂತ್ರವನ್ನು ಮನೆಯ ಗೋಡೆಯ ಮೇಲೆ ಅಥವಾ ನೀವು ವಾಸಿಸುವ ಜಾಗದಲ್ಲಿ ತೆಗೆದು ನೇತು ಹಾಕಬೇಕು. ಈ ರೀತಿ ಮಾಡಿ ಖಂಡಿತವಾಗಿಯೂ ಮನೆ ಶ್ರೀರಕ್ಷಕವಾಗಿರುತ್ತದೆ. ನಾಳೆ ಮತ್ತೊಂದು ದೈವ ಮತ್ತು ಪರಿಹಾರದ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.